ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡ್ತೀರಿ ಅನ್ಕೋತೀನಿ. ಬರ್ರಿ ಇವತ್ತಿನ ವ್ಲಾಗ ಬೆಳಗ್ಗೆ 8 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. 8:30 ಆಲಾಗತ್ತದ್ರಿ ಇವಾಗ. ಇವಾಗ ಬೆಳಗ್ಗೆ ನೋಡ್ರಿ ಇಲ್ಲಿ ನಾನು ಏನೇನು ಮಾಡೀನಿ ಅಂತೇಳಿ. ಗೋಧಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿನಿ ರೀ. ಇವಾಗ ಚಪಾತಿ ಮಾಡ್ಬೇಕಂತೇಳಿ ತಗಡಿನ ಮೇಲೇನು. ಆಮೇಲೆ ಇಲ್ಲಿ ಹೀರಿಕಾಯಿ ನೋಡ್ರಿ, ಹೀರಿಕಾಯಿ ಹುರ್ಕೊಂಡು ಇಟ್ಕೊಂಡಿನಿ. ಆಮೇಲೆ ಬೆಂಡೆಕಾಯಿ ರೀ, ಅವನು ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಬೆಂಡೆಕಾಯಿನೂ ಹೀರಿಕಾಯಿ, ಆಮೇಲೆ rayannaಗ ಒಂದು ಸ್ವಲ್ಪ ಸಪ್ಪನ್ ಬ್ಯಾಳಿ, ಚಪಾತಿ ಬಡದ್ರ ಆಮೇಲೆ ಒಂದು ಥೋಡೆ ರೊಟ್ಟಿ ಬಡಿಬೇಕ್ರಿ, ಇಲ್ಲಿಕಂದ್ರೆ ಇಲ್ಲ. ಹಾಂ, ಮೈ ತೊಗೊಂಡಿದ್ದೆ, ಅವರು ಏನೋ ತೊಗೊಂಡಿಲ್ರಿ. ಫಸ್ಟ್ ಚಪಾತಿ ಮಾಡ್ತೀನಿ ರೀ, ಆಮೇಲೆ ಎಲ್ಲ ಪಲ್ಯ ಒಣಗಿಗಳು ಮಾಡ್ಕೋತೀನಿ. rayanna ಆಮೇಲೆ ಒಂದು ಸ್ವಲ್ಪ ಇದು ಬ್ಯಾಳೆ ಕುದಿಸ್ತೀನಿ ರೀ. ಏನು ಬೆಲ್ಲ ನಡಿ ಚಾ ಕುಡಿಯತ್ತೆ ನಡಿ. ಒಲೆ ಮೇಲೆ ಚಾ ಇಟ್ಟಿದ್ದೇವೆ ರೀ, ಇವಾಗ ಚಾ ಕುಡಿತೇವೆ. ನಿಮ್ದೆಲ್ಲರದು ಚಾ ಹಾಕ್ಯದ ಅನ್ಕೋತೀನಿ ರೀ. ಬರ್ರಿ ಎಲ್ಲರೂ ಚಾ ಕುಡಿಯೋನು. ಇವಾಗ ನೋಡ್ರಿ ಚಪಾತಿ ಮಾಡತ್ತೀನಿ. ಚಾ ಕುಡಿದು ಮಾಡ್ಕೆರೆ ಚಾ ಕುಡ್ದೇವ್ರಿ ಎಲ್ಲರೂ ಕೂಡ್ಕೆರೆ. ಮಾಮ ಕುಡಿಲಿಲ್ಲ, ಕುಡಿ ಕುಡಿ ಅಂದ್ರೆ ಭೀ ಬಿಟ್ರಿ ಅವರು. ನಾನು ರಾಧಿಕಾ ರಚ್ಚು rayanna ಕುಡ್ದೇವ್ರಿ. ಅದ್ರ ಚಾ ಕೂಡ ಏನೂ ಇದ್ದಿದ್ದಿಲ್ಲ, ಯಾಕಿರ್ಲಿಕ್ಕೆ ಅಂತೇಳಿ ಬಿಟ್ವಿ. ಏನರೇ ಬ್ರೆಡ್ಡಾರೆ ಏನರೇ ಇದ್ರೆ ನಡೀತಿತ್ತು. ಅದಕ್ಕೆ ತಗಡಿನ ಮೇಲೆ ಚಪಾತಿ ಮಾಡತ್ತೀನಿ ನೋಡ್ರಿ ತಳ್ಳಗೆ ನಾನು ಇವತ್ತು. ಯಾಕಂದ್ರೆ ಒಂದು ಸ್ವಲ್ಪ ಹಿಟ್ಟು ಅಳಸಾಗಿತ್ತು ರೀ, ಹಿಟ್ಟು ಹಚ್ಚೆ ಮಾಡ್ಬೇಕಂದಿದ್ದ. ಮತ್ತು ಹಿಟ್ಟು ಅಳಸಾಗನ ತಗಡಿನ ಮೇಲೆ ಮಾಡಿದ್ರೆ ಆಯ್ತು ತಗೋ ಅಂತೇಳಿ ತಗಡಿನ ಮೇಲೆ ಮಾಡತ್ತೀನಿ ನೋಡ್ರಿ ಇವಾಗ. ತಳ್ಳಗೆ ಮಾಡತ್ತೀನಿ ನೋಡ್ರಿ, ಹೆಂಗಲತ್ತ ನೋಡ್ರಿ ಚಪಾತಿ ಅಂತ. ಮಾಮ ಹಾಗೆ ಕೂತ್ಕೊಂಡು ತಿನ್ನತ್ತೀರಿ ಅವರು ಚಪಾತಿ <laughs> ಅಲ್ಲೇ ಕೂತ್ಕೆರೆ. ನಾ ಚಪಾತಿ ಮಾಡತ್ತಿದ್ದು ಹಾಗೆ ನೋಡ್ರಿ ಎಷ್ಟು ಚಂದ ಬಂದಾವ ಅಂತೇಳಿ. ಈ ಒಂದು ಎರಡು ಮೂರು ಮಾಡೀನಿ ರೀ ನೋಡ್ರಿ, ತೆಳ್ಳಗಾತಾವ್ರಿ. ಆಮೇಲೆ ಅದು ಸ್ವಲ್ಪ ಎಣ್ಣೆ ಹತ್ತಿದ್ರು ಭೀ ಎಣ್ಣೆ ಎಣ್ಣೆ ಕಾಣ್ತಾವಲ್ರಿ. ಅದಕ್ಕೆ ಯಾಕೆ ಎದ್ರೆ ಇರ್ಲಕ್ಕ ತಗಡಿನ ಮೇಲೆ ಮಾಡ್ತೀನಿ. ಸಪ್ಪನ್ ಬೇಳೆ ಕೂಡ rayannaಗೂ ಟೇಸ್ಟ್ ಬರ್ತದೆ ಅಂತೇಳಿ ಅದಕ್ಕೆ ಹಾಗೆ ಮಾಡತ್ತೀನಿ ನೋಡ್ರಿ. ಒಂದು ಚಪಾತಿ ಹೇಳಿದ್ರೆ ಒಂದು ಚಪಾತಿ ಮಾಡಿ. ಇವಾಗ ನೋಡ್ರಿ ಫ್ರೆಂಡ್ಸ, ಸದ್ಯಕ್ಕಂತ್ರ ಚಪಾತಿ ಆಯಿತು. ಒಣಗಿ ಮಾಡ್ದೆ ಎಲ್ಲ ಮಾಡಿದ್ದೆ. ಒಣಗಿ ಮಾಡಿದ್ದು ನಿಮ್ಗೆ ಕೂಡ ತೋರ್ಸೋದು ಆಗಲಿಲ್ಲ ರೀ. ಯಾಕಂದ್ರೆ ಆಯ್ ಬರ್ತಾವತ್ರಿ ಇವತ್ತು. rayanna ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಅವ್ರ ಆಯ್ ರೀ. ಅದಕ್ಕೆಲಾಗಿ ಪಟ ಪಟ ಮಾಡಿದ್ರಿ. ಹಾಂ ಇಳ್ದೈ. ಹಾಂ ಜೋಕಲ ಕೂತಿಳ್ರಿ ನಮ್ಮ ರಚ್ಚು, ಇಳೋದು ಬಂದು ನೋಡ್ರಿ ಇಲ್ಲಿ. ಹಾಯ್ ನಮ್ಮ ಸೋನಿ ನೋಡ್ರಿ ಹೆಂಗೆ ಕೂತದ. ಸೋನಿ ಸೋನಿ ಬೂದಿ ಎಲ್ಲ ಹಚ್ಕೊಂಬಂದ ನೋಡ್ ಮಾರಿಗೆ. ನಾವು ಪಲ್ಯ ಎಲ್ಲ ಮಾಡಿದ್ರಿ. ಎರಡು ಥರ ಪಲ್ಯ ಮಾಡೋಕ್ಕಾಗಲಿಲ್ಲ ರೀ ನನಗೆ. ಒಂದು ಚಂಜಿ ಮಾಡ್ಬೇಕಂತ ಇಟ್ಟೇನಿ ರೀ ನೋಡ್ರಿ ಇಲ್ಲಿ. ಆಮೇಲೆ ಸಪ್ಪನ್ ಬ್ಯಾಳೆ ಮಾಡೀನಿ ರೀ rayannaಗ ಬಿಸಿ ಬಿಸಿದು. ಆಮೇಲೆ ಅನ್ನ ಮಾಡೀನಿ ರೀ ಅವಾಗೆ ಬೆಳಗ್ಗೆನೆ. ಇಲ್ಲಿ ನೋಡ್ರಿ ಬೆಂಡೆಕಾಯಿ ಪಲ್ಯ ಮಾಡೀನಿ. ಆಮೇಲೆ ತಳಗ ಬುಟ್ಟ್ಯಾಗ ಚಪಾತಿ ಅದಾವೆ ರೀ, ಬೇಕಾದ್ರೆ ನೋಡ್ಬೋದು ನೀವು. ಈಗ ರೀ ತಳ ಬುಟ್ಟೆ ಚಪಾತಿ ಅದಾವು. ಮ್ಯಾಲೆ ತಗಡ ಇಟ್ಟೀನಿ, ಒಂದು ಜರ ಮೆತ್ತ ಉಳಿತಾವ ಅಂತೇಳಿ rayanna ತಿಂತಾರಲ್ರಿ. ಅವನಿಗೂ ಇವಾಗ ಊಟ ಹಾಕ್ಕೊಟ್ಟೇನಿ ರೀ, ಊಟ ಮಾಡಲಿ ಅಂತೇಳಿ. ಈಗ ರೀ ಕೂತ ನೋಡ್ರಿ ಊಟ ಮಾಡ್ಕೋತ ಕಾಲೊಂದು ಹಿಂಗೆ ಮಾಡ್ಕೊಂಬಂದಾನ್ರಿ. ಏನು ಮಾಡೋದು ನೋಡ್ರಿ ಹಾಯ್ ಮಾಡತ್ತಾನ. ಆಮೇಲೆ ಅವನು ಈಗ ಊಟ ಮಾಡಿ ಗೋಳಿ ತೊಗೋತಾನೆ ರೀ ಇವಾಗ. ಗೋಳಿ ತೊಂದು ಮಾಡ್ಕ್ಯಾರೆ ಅವಂದು ಎಲ್ಲ ಆಯ್ತು ರೀ. ಗೋಳಿ ತೊಂದು ಕೆರೆ ಅಲ್ಲಿ ಮಲಗಿಸ್ತೀನಿ ರೀ ಅವನಿಗೆ, ಕಾಲು ತುಳಿಲಾರ್ದಂಗೆ. ಯಾಕಂದ್ರೆ ಇವ್ರು ಸಣ್ಣವರು ಸಣ್ಣವರು ತುಳ್ಕೋತಾವ, ಅವ್ನ ಮ್ಯಾಲೆ ಹೊಕ್ಕೋತು ಕಚಕನೆ ತುಳಿದ್ರಂದ್ರೆ ಮತ್ತೆ ಇದು ಆಗ್ಬಿಡ್ತದಲ್ರಿ. ಅದ್ರ ಕಲೆಗೆ ನೋಡ್ರಿ ನಾನು ಇನ್ನೂ ಬಾಂಡೆ ಅದಾವೆ, ಬಟ್ಟೆ ಅದಾವೆ, ಬಟ್ಟೆ ಬಾಂಡೆ ಎಲ್ಲ ಮಾಡ್ಬೇಕ್ರಿ. ನಿನ್ನ ಒಂದು ಸ್ವಲ್ಪ ಬಿಸಿಲಾರ ಬಿದ್ದಿತ್ತು, ಇವತ್ತು ಪೂರಾ ಮಾಡಂದ್ರೆ ಮಾಡಾಗ್ಬಿಟ್ಟದ. ನೋಡಾರಿ ಬಿಸಿಲು ಬಿತ್ತ ಬಟ್ಟೆ ಒಣಗ್ತಾವ, ಇಲ್ಲಿಕಂದ್ರೆ ಇಲ್ಲ ಹಾಗೆ ಗಾಳಿ ಆಡ್ತಾವೆ ಗಾಳಿಗಾರೆ. ನಮ್ಮದು ಕೆಲಸ ಭಾಳ ಐತ್ರಿ. ಆಯಿ ಅತ್ತ ಬರ್ತಾರತ್ತ, ಆಯಿ ಬರ್ತಾ ಅಂದಾಳ್ರಿ. ಯಾವಾಗ ಬರ್ತಾವ ಗೊತ್ತಿಲ್ಲ, ಒಟ್ಟು ಬರ್ತಾ ಅಂದಾಳ. ಬಂದ ಬಳಕ ತೋರಿಸ್ತೀನಿ ರೀ ನಿಮ್ಗೆ. ನಮ್ದು ಆಯಿ ಅಂದ್ರೆ ರೀ ನಮ್ಮ ಅಮ್ಮಂದು ನಮ್ಮ ಯಜಮಾನ್ರ ಮಮ್ಮಿ ಅವ್ರು ರೀ. ಆಯಿನೇ ಅಂತೀನಿ ರೀ ನಾನು, ಅತ್ತೆ ಅನ್ನಂಗಿಲ್ಲ, ಆಯಿನೇ ಅಂತೀನಿ. ಯಾಕಂದ್ರೆ ಒಳಗಿಂದ ಇದಲ್ರಿ, ಅದಕ್ಕೆ ಆಯಿನೇ ಅಂತೀನಿ. ಅವ್ರು ಬರ್ತಾ ಅಂದಾರ್ರಿ, ಯಾವಾಗ ಬರ್ತಾ ನೋಡೋಣಂತ. ಅಷ್ಟತನ ಒಟ್ಟು ಮನೆ ಸ್ವಚ್ಛ ಮಾಡೋದು, ಕಸ ಹೊಡ್ಕೋದು, ಬಾಂಡೆ ತಿಕ್ಕೋದು ಮಾಡ್ತೀನಿ ರೀ. ಉಣು ನೀ ಪಟ ಪಟ ಉಣು, ಉಂಡಿಕೆರೆ ಗೋಳಿ ತಂದಲ್ಲಿ ಹೊರ್ಸಿನ ಮೇಲೆ ಕುಂದ್ರತೈತ. ಹಾಂ ನೋಡಿರಿ ತಲೆ ಅಳಗಾಡ್ಸ್ತಾನೆ ರೀ ಬರೀ, ಏನು ಮಾಡೋದು ಮಾಡ್ಕೊಂಡು ಕೂತಾನ. ತಗೋ ಉಣು ಪಟ ಪಟ. ಬಂದು ನೋಡ್ರಿ ನಮ್ಮ ಶಾದಾವ. ಹಾಯ್.
ಹಾಯ್. ಸುನಿ ಸುನಿ.
ಇವಾಗ ಏನು ಮಾಡ್ತಿಲ್ಲ ಅಯ್ಯೋ, ಸುಯಿ ಅಂತಲ್ಲ. ಗ್ಯಾಸ್ ಬಂದು ಗ್ಯಾಸ್ ಚಾಲೋದೇನು ಮಾಡಿದ್ರೆ ಸುಯಿ ಅನ್ನತ್ತಿತ್ತು. ಬರ್ರಿ ಒಟ್ಟು ಕೆಲಸ ಮಾಡ್ಕೋತೀನಿ ನಾನು, ಮಾಡ್ಕೊಂಡು ಕೆರೆ ಮತ್ತೆ ಸಿಗ್ತೀನಿ ರೀ ನಿಮ್ಗೆಲ್ಲರಿಗೂ. ಇವಾಗ ನೋಡ್ರಿ ಫ್ರೆಂಡ್ಸ, ಜಸ್ಟ್ ಇನ್ನಾಗಿ ಮಾಮ ಆಯಿಗತ್ತ ಕರ್ಕೊಂಬರಕ್ಕೆ ಹೋಗ್ಯಾರ್ರಿ. ಆಯಿ ಬಂದಾಳತ್ರಿ, ಅದಕ್ಕೆ ಕರ್ಕೊಂಬರ್ಲಿಕತ್ತೆ ಹೋಗ್ಯಾರ್ರಿ ಅವರು. ನಮ್ಮದು ಎಲ್ಲ ಕೆಲಸ ಆಯ್ತು ರೀ, ಊಟ ಮಾಡಿದ್ವಿ, ಸುಮ್ಮ ಕೂತಿದ್ದೇವೆ ರೀ. ಇವಾಗ ಇವರು ನೋಡ್ರಿ ಸುಮ್ಮ ಕೂತಾರ. ಆಯಿ ಅರತ್ತ ಅವ್ರಿಗೆ.
ಈಗ ಆಯಿ ಬರ್ತಾಳ.
ಆಯಿ ಬರ್ತಾ ನಮ್ಮ rayanna ಕೂತಾನ್ರಿ ಇಲ್ಲಿ.
ಆಯಿ ಆಯಿ.
ಹಾಂ ಹಾಯ್. ಇವಾಗ ಬರ್ತಾರೆ ಅವರು. ಮಾಮನ ಆಯ್ತು ಬಳತನ ಹೋಗ್ಯಾರ ಕರ್ಕೊಂಬರಕ, ಬರ್ತಿರ್ಬೇಕ್ರಿ ಇವಾಗ. ಯಾರ್ಯಾರು ಬಂದಾರತ್ತ ನೋಡಮ್ರಿ. ಆಯಿ ಒಬ್ಬಾಕಿನೇ ಬರ್ತಾ ಅಂದಾಳ, ಇನ್ನು ಯಾರ್ಯಾರು ಬಂದಾರ ನಮ್ಗೆ ಗೊತ್ತಿಲ್ಲ. ಬಂದ ಬಳಕೆ ಗೊತ್ತ್ರಿ ಯಾರ್ಯಾರು ಬಂದಾರ ಅಂತೇಳಿ. ಕುಂದ್ರಾಯ ಇಲ್ಲೇ ನೋಡ್ರಿ, ಆಯಿ ಬಂದಾಳತ್ರಿ. ಹೆಂಗೆ ಹೊಂಟ್ರ ಅವರು. ಇವ ನೋಡ್ರಿ ಕುಂಟಗಾಲ್ ತೊಂದು ಬಾರ, ಏಯ್ ಎಲ್ಲಿ ಹೋತ ನೋಡು ಬಾ, ಕುಂಟ್ಕೋತ ಎಲ್ಲಿ ಹೋತಿ ಕುಂದಿರ್ತಾಳ ನೋಡ್ರಿ. ಕರ್ಕೊಂಬಂದ್ರು ನೋಡ್ರಿ ಹಿನಾಯಿಗ ಅವರು. ಬಂದು ನೋಡ್ರಿ ನಮ್ಮ ಸಮಯ, ನಮ್ಮ ಮಾಮ, ಆಮೇಲೆ ನಮ್ಮ ಆಯಿ.
ಹಾಯ್ ಬಂದ್ರು.
ಸಮಯ ನೀನು ಬಂದು.
ಹಾಯ್.
ಇಲ್ಲಿ ನೋಡ್ರಿ ಆಯಿ ಬಂದಿಳಲ್ರಿ, ಆಯಿಗೆ ಊಟ ಕೊಟ್ರಿ. ಅಲ್ಲಿ ಊಟ ಮಾಡ್ಲಾರ ಬೆಳಗ್ಗೆ ಜಲ್ದಿ ಬಂದಾರತ್ರಿ ಆ ಕಡ್ದು. ನಮ್ಮ ಮಾಮಗಳು ದುಡ್ಲಿಕ್ಕಾರಲ್ರಿ, ಅಲ್ಲಿದ್ದು ಬಂದಾರ. ಇಲ್ಲಿದ್ದು ಬಂದ್ರೆ ಜಲ್ದಿ ಅವಕಾಶ ಬರ್ತಿರೋರು. ಬಂದಿರ್ರಿ. ಆಮೇಲೆ ಆಯಿ rayannaಗತ್ತೇಳಿ ಎಲ್ಲ ತೊಗೊಂಬಂದಿಳ್ರಿ ತಿನ್ನಾಕತ್ತೇಳಿ. ಅದೆಲ್ಲ ಒಯ್ದು ಮನೆಗಿಡು ಅಂತ ಹೇಳಿದ್ರು. ಅವರು ತಿಂದರು. ತಿಂದ ಬಳಿಕ ಬರ್ತಡೇಗೆ ಹೋಗಿರಲ್ರಿ, ಕೇಕ್ ಕೊಟ್ಟಿರ್ರಿ ನಮ್ಮ ನೆಗೆಣಿ. ಅದು ಕೇಕ್ ಕೊಟ್ಟಿರತ್ತ, ಅದ್ರ ಕಡೆಗೆ ಇವ್ರಿಗೆ ತಂದು ಕೊಟ್ರಿ, ತಿಂದರು ಅವರು. ಆಮೇಲೆ ನಾನು ಎಲ್ಲ ಒಯ್ದು ಒಳಗಿಟ್ಟ, ಅವ್ರಿನ್ನೂ ಊಟ ಕೊಟ್ರಿ ನಮ್ಮ ಮಾಮಾಗ ಮತ್ತು ಆಯಿಗೆ. ನಮ್ಮ ಮಾಮಂದು ಅಣ್ಣ ನೋಡ್ರಿ ಅವರು, ನಮ್ಮ ಯಜಮಾನ್ರ ಅಣ್ಣ ರೀ. ರಚ್ಚು rayanna ಎಲ್ಲರೂ ಆಡಾತಾರ್ರಿ ಅವರು. rayanna ಕೂತಾನ, ರಾಧಿಕಾ ರಚ್ಚು ಅಂತ ಓಡಾಡಿ ಆಡಾಕತ್ತಾರ. ಆಮೇಲೆ ಆಯಿನ ಹೇಳಾಕತ್ತಳು, ನಮ್ಮ ಮೌಸಿ ಮಗ ಇದು ಮಾಡತ್ತಿದ್ ಕೆಲಸ ಮಾಡತ್ತಿದ, ಇವ ಹೋಗಿ ಅಡ್ಡ ಮಾಡ್ದ ಹಂಗೆ ಹಿಂಗೆ ಅಂತ ಹೇಳತ್ತೇಳ್ರಿ. ಕಾಲು ಮೇಲೆ ಕಲ್ಲು ಹಾಕೊಂಡತ್ತೇಳಿ ಅದೇ ಹೇಳತ್ತಳು, ಬೈಲಿಗತ್ತಳು ಹೋಗೋದಿದ್ದಿತ್ತಿಲ್ಲ ಹಂಗಿದ್ದಿತ್ತಿಲ್ಲ ಅಂತೇಳಿ. ಯಾಕೆ ಇರ್ಲಾಕ ಬಿಡು ಅಂತೇಳಿ ಬಿಟ್ಟೇವ್ರಿ. ಕೈ ಮೀರಿ ಆಗಿದ್ದಕ್ಕೆ ಏನು ಮಾಡಕ್ಕೆ ಬರಲ್ಲಲ್ರಿ. ಅದ್ರ ಕಲೆಗೆ ಬಟ್ ಒಡ್ದ ಅಂತ ಹೇಳತ್ತೇಳ್ರಿ. ಈಗೆಲ್ಲ ಟಾಕಿನೇ ಹಾಕೊಂಬಂದ್ವಿ, ಮತ್ತು ಇವಾಗ ಏನು ಮಾಡೋದ್ರಿ, ಎಲ್ಲ ಸರಿ ಹೋಗ್ತದ್ರಿ ತಾನೇ.
ನೋಡ್ರಿ ಫ್ರೆಂಡ್ಸ, ಜಸ್ಟ್ ಇನ್ನ ಈಗ ಆಯಿ ಹೋದ್ ನೋಡ್ರಿ. ಹೋಗೋದು ಇವು ಲಾಗ್ ಮಾಡೋದು ಅಲ್ಲ ನನಗೆ, ಯಾಕಂದ್ರೆ ಈಕೆ ಅಳ್ಳಾಗತ್ತೇಳ್ರಿ ಭಾಳ. ನೋಡ್ರಿ ಕಣ್ಣ ನೀರಿನ ಅದಾವ್ರಿ. ಹೋಗಕ್ಕೆ ಅಳ್ಳತ್ತೇಳ್ರಿ, ಅದಕ್ಕೆಲ್ಲ ಈಕಿ ಹೊತ್ಕೊಂಡು ನಿಂತಿದ್ದು ನಾನು. ನೋಡ್ರಿ ಅವರು ಸುಮ್ ಕೂತಾನ rayanna, ಆಮೇಲೆ ರಾಧಿಕಾ ಜೋಕಾಲಿ ಅಳ್ಳತ್ತಾಳ. ಮಾಮ ಬಿಟ್ಟು ಬರಕ್ಕೆ ಹೋಗ್ಯಾರ್ರಿ ಅವರು. ನಿಂದ್ರ ಅಂದೇವ್ರಿ, ಆಯಿ ಇಲ್ಲ ನಿನ್ನೆ ಬಂದೀನಿ ಅದಕ್ಕೆಲಾಗ ಹೋಗ್ತೀನಿ ಅಂತೇಳಿ ಹೋದೋಳ್ರಿ. ಯಾಕಂದ್ರೆ ನಿನ್ನೆ ನಮ್ದು ನೆಗಣಿ ಮಗಂದು ಬರ್ತಡೇ ಐತ್ರಿ. ನಮ್ಮ ನೆಗಣಿ ನೀವು ನೋಡ್ರಿ ವಿಡಿಯೋದಾಗ ಹಾಕಿನಿ ನಾನು. ಆಕಿದ ಮಗಂದು ಬರ್ತಡೇ ಐತ್ರಿ, ಅದಕ್ಕೆಲಾಗ ಆ ಕಡೆ ಹೋಗಿರ್ರಿ ಅವರು. ಆ ಕಡೆದಿಂದ ಡೈರೆಕ್ಟ್ ಈ ಕಡೆ ಬಂದಾರ್ರಿ. rayannaಗ ಖಾಲಿ ಟಾಕಿ ಬಿದ್ದವನನ್ನ ಈ ಕಡೆ ಬಂದಾಳ್ರಿ ಆಯಿ. ಬಂದು ಮಾಡಿ ಮಾತಾಡ್ಸ್ಕೊಂಡು ಹೋದೋಳ್ರಿ ಆಯಿ. ಅವನಿಗೆ ತಂದಾಳ್ರಿ ಆಯಿ ಸೇಪ, ಆಮೇಲೆ ಬ್ರೆಡ್ಡ ಬಿಸ್ಕಿಟ. ನೋಡ್ರಿ ಯಾರು ಕೊಟ್ರ ರೊಕ್ಕ? ಯಾರು ಕೊಟ್ರ ನಿಂಗ?
ನಂಗೆ
ಯಾರು ಕೊಟ್ರ ರೊಕ್ಕ?
ಮಮ್ಮಿ.
ಮಮ್ಮಿ ಕೊಟ್ಟಾಳ. ಹೋಗೋ ಕಡೆಗೆ ಆಯಿ ರೊಕ್ಕ ಕೊಟ್ಟಾಳ್ರಿ rayannaಗ, ಎಲ್ಲರೂ ಕೊಡು ಅಂತೇಳಿ 100 ರೂಪಾಯಿ ಕೊಟ್ಟೋಗ್ಯಾಳ. 100 200 ನೋಡಿಲ್ರಿ ನಾನು, ಹಾಗೆ ತೆಗೆದಿಟ್ಟೀನಿ. ಅದಕ್ಕೆ ಈಕಿನ ಕೈಯಾಗ ಲೋಡ್ ಕೊಟ್ರೆ ಹರಿದಾಳ ಅಂತೇಳಿ ಚಿಲ್ಲಾರ್ ಕೊಟ್ಟೀನಿ ರೀ, ದೊಡ್ಡದೊಂದು ಗಿನ್ನಿ. ಬಾಯಾಗ ಹಾಕೊಲ್ರಿ ಈಕಿ ಅದೆಲ್ಲ, ಅದ್ರ ಲೋಟ್ ಇತ್ತಂದ್ರೆ ಹರಿತಾಳ್ರಿ. ಅದಕ್ಕೆಲ್ಲ ಗಿನ್ನಿ ಕೊಟ್ಟೀನಿ ರೀ ನಾನು. ಆಡಿ ಒಕ್ಕಟ್ತಾಳ್ರಿ, ಈಗ ತೆಗೆದು ಇಡ್ತೀನಿ ರೀ ಆಮೇಲೆ ಆಕಿನ ಕೈಯಂದು. ಹಲೋ ರತು, ನಮ್ಮದು ಕೆಲಸ ಅಂತ ಏನಿಲ್ಲ ರೀ ಇವಾಗ. ಅವ್ರಿಗೇನು ಬುತ್ತಿ ಕಡ್ದ ಎಲ್ಲ ಮಾಡ್ದೆ ಹೋದ್ರಿ ಅವರು. ಆಮೇಲೆ ಊಟ ಮಾಡಿದ್ರು. ಊಟ ಮಾಡ್ಕೆರೆ ಒಂದು ಸ್ವಲ್ಪ ಕೂತು ಮಾಡಿ ಹೋದ್ರಿ ಆಯಿನು. ಮತ್ತು rayannaನು ಅಂತ ಎಲ್ಲರೂ ಕೂತಾರೆ ಅವರು. ಒಂದೆರಡು ಪ್ಲೇಟ್ ಅದಾವ, ಇಷ್ಟು ತೆಗ್ತೇನೆ ರೀ. ತೋ ತೋ ಹೈಶ ತೋ ತೋ ಕಡಿವಿ. ನಮ್ದು ಇವತ್ತು ಕೆಲಸ ಇಲ್ಲ ನೋಡ್ರಿ, ಏನೋ ಬಿಸಿಲಂತ್ರ ಬಿದ್ದದ್ರಿ ಮುಂಜಾನೆ ಆಳಾಗ. ಇನ್ನೊಂದು 2-3 ದಿನದಾಗ ನಾವು ಮನೆ ತೊಳ್ಕೊಬೇಕ್ರಿ. ಅದ ಮನೆ ಒಂದು ತೊಳೆದದಲ್ರಿ, ಮನೆ ಒಂದು ತೊಳ್ಕೊಬೇಕು 2-3 ದಿನ ಆಗನ. ಏನದ ಅಣಿಕೆ ಅಣಿಕೆ ನೋಡ್ಲಾಗತ್ತಾವಳ್ರಿ, ಏನದ ಅಂತೇಳಿ. ಒಳಗೆ ಏನು ಇರ್ತಿರ್ಬೇಕು ಮೊಬೈಲ್ದಾಗ. ಮಧ್ಯಾಹ್ನ ಊಟ ಮಾಡಿಸ್ಬೇಕ್ರಿ rayannaಗ. ಇವಾಗ ಊಟ ಮಾಡಿಸಿ ಅವನಿಗೆ ನಾ ಗೋಳಿ ಕೊಡೋದ ಮಧ್ಯಾಹ್ನಕ್ಕೆ ಒಂದು ಅರ್ಧ ಅದೆಷ್ಟು ಗೋಳಿ ಕೊಡ್ತೀನಿ ರೀ ಅವನೇನು. ಮತ್ತೆ ಎಲ್ಲಿಕಂದ್ರೆ ಗೋಳಿನೇ ತೊಗೊಳ್ಳಲ್ಲ ತರಕ್ ಹಾರ್ತಂದ್ರೆ ಮತ್ತು ಅವು ಜಲ್ದಿ ಮಾಯಂಗಿಲ್ಲಲ್ರಿ. ಅದಕ್ಕೆ ಒಂದು ಸ್ವಲ್ಪ ಗೋಳಿ ಕೊಡ್ತೀನಿ ರೀ ಅವನೇನು. ಏನೋ ಕೈ.
ಕೈ.
ಹಾಂ, ಊಟ ಮಾಡ್ತೀನಿ ನೀನು?
ಇವಾಗ ನೋಡ್ರಿ ಫ್ರೆಂಡ್ಸ್, ನಾನು ಆಯತ್ ಎಲ್ಲರೂ ಹೋದ್ರಲ್ರಿ ಅವರು. ಹೋಗೋಣ ಬಾಂಡೆ ತಿಕ್ಲಾಗತ್ತಿ ನೋಡ್ರಿ. ಒಟ್ಟು ಬಾಂಡೆ ತಿಕ್ಕೊಂಡು ಮಾಡಿ ಇಡ್ಬೇಕಂತೇಳಿ ಜಾಸ್ತಿ ಇದ್ದು ರೀ ಬಾಂಡೆ. ಅವರು ಊಟ ಮಾಡಿ ಆಮೇಲೆ ಸಪ್ಪನ್ ಬ್ಯಾಳಿ ಅನ್ನ ಎಲ್ಲ ಮಾಡಿದ್ದು, ಅವೆಲ್ಲ ಬಾಂಡೆ ತಿಕ್ಲಾತೀನಿ ರೀ ನಾನು. ಒಟ್ಟು ಬಾಂಡೆ ತಿಕ್ಕರೆ ಆಮೇಲೆ ನೀರು ತುಂಬ್ಕೋಬೇಕ್ರಿ. ಅವರು ನೋಡ್ರಿ ಆಯ್ತಂದು ಬ್ರೆಡ್ ತಿನ್ನತ್ತಾರ ಇಬ್ಬರು, ಅಪ್ಪ ಮಗ ಕೂತ್ಕೆರೆ.
ಬ್ರೆಡ್ ಇದ್ದು ರೀ, ಆಯ್ತು ಅಂದೇಳು. ಆಮೇಲೆ ಸೇಪ, ಬ್ರೆಡ್ಡ, ಆಮೇಲೆ ಬಿಸ್ಕಿಟ ತೊಗೊಂಬಂದಿಳ್ರಿ. ಹಾಗೆ ಅವರಿಗೆ ಹೋಗ್ತಾ 200 ರೂಪಾಯಿ ಕೊಟ್ಟಿಳ್ರಿ. ನಾನು ನೋಡಿದ್ದಿಲ್ಲ, ಒಂದು 100 ರೂಪಾಯಿ ಏನು ಮಾಡಿದ, ಇಲ್ಲ 200 ರೂಪಾಯಿ ಕೊಟ್ಟಿಳ್ರಿ. ಅದ್ರ ಕಲೆಗೆ ಇವಾಗ ಒಟ್ಟು ನಾನು ಭಾಂಡೆ ತೊಳ್ಕೊಂಡು ಮಾಡಿ ಕಸ ಹುಡ್ಕೊಂಡು ಇನ್ನು ಬಟ್ಟೆ ತೆಗಿಬೇಕ್ರಿ. ಬಟ್ಟೆ ತೆಗ್ದಿಲ್ಲ. ಬಟ್ಟೆ ಅತ್ತೆಲ್ಲ ತೊಗೊಂಡು ಮಾಡಿ ನೀರು ಚಾಲು ಮಾಡತ್ತೆ ಹೇಳೀನಿ ರೀ ಅವ್ರಿಗೆ. ಹಂಗೆ ಬಾಂಡೆ ತಿಕ್ಬೇಕತ್ತ ತಿಕ್ಲತ್ತೀನಿ ರೀ. ಆಮೇಲೆ ಚಾಲು ಮಾಡ್ತೀನಿ ಹಂಗೆ ತಿಕ್ಕು ಅನ್ನತ್ತಿರು. ಅದಕ್ಕಲ್ಲೇ ಪಟ ಪಟ ತಿಕ್ಕೊಳಗತ್ತಿದ್ರು. ನಾನು ಮತ್ತು ಸಂಜೆಗೆ ಏನರ ಮಾಡ್ಬೇಕು ರೀ ಒಂದು ಸ್ವಲ್ಪ. ಇನ್ನೂ ಎಲ್ಲ ಅದ ರೀ. ಅದ್ರ ಕಲಾಗ ಇನ್ನೂ ಏನು ಮಾಡಬೇಕು ಅಂತೇಳಿ ಇದು ಮಾಡತ್ತೀನಿ ರೀ ನಾನು. ಆಯಿಗೆ ನಿಂದ್ರ ನಿಂದ್ರ ಅಂದೇವು ರೀ, ಒಟ್ಟು ನಿಂದಿರಲಿಲ್ಲ ಆಕಿನೂ ಆಯಿನೂ. ಒಂದು ಸಲ ಇವತ್ತೊಂದು ದಿನ ನಿಂತು ಹೋಗ ಆಯಿ ಅಂದೆವು. ತಡ ಅಥವಾ ಬೇಡ, ಎಲ್ಲ ಮೊನ್ನೆ ಎಲ್ಲ ಮನ್ಯಾಗ ಹಾಗೆ ಇಟ್ಟು ಬಂದೀನಿ, ನಿನ್ನೆ ಆ ಕಡೆ ಹೋಗಿರಲ್ರಿ, ನಿನ್ನೆ ಊರಿಗೆ ಹೋಗಿರತ್ತವರು ಬರ್ತಡಕ. ಅದ್ರ ಕಲೆಗೆ ನಿನ್ನೆ ಎಲ್ಲ ಅಲ್ಲಿದಲ್ಲೇ ಇಟ್ಟು ಬಂದೀನಿ, ಹೋಗ್ತೀನವ ಅಂದ್ಕೆರೆ ಹೋದೋಳ್ರಿ. ಇರು ಅಂದ್ರೆ ಇರಲಿಲ್ಲ, ಮತ್ತೆ ಯಾವಾಗಾರೆ ಬರ್ತೀನಿ ಅಂತ ಹೇಳಿದಳು.
ಇವಾಗ ನೋಡ್ರಿ ಫ್ರೆಂಡ್ಸ, ಜಸ್ಟ್ ಎಲ್ಲ ಬಾಂಡೆ ತಿಕ್ಕಿ ಮಾಡಿ ಆಮೇಲೆ ನೀರು ಚಾಲು ಮಾಡಿದ್ರಿ ಮಾಮ, ಮನೆ ತುಂಬ್ಕೊಂಡಿದಲ್ರಿ, ಅದಕ್ಕೆ ನೀರು ತುಂಬ್ಕೊಂಡ್ರಿ. ಮತ್ತು ನೋಡ್ರಿ ಎಲ್ಲ ಸ್ವಚ್ಛ ಕೂಡ ತೊಳ್ಕೊಂಡು ಮಾಡಿ ನಾಲ್ಕು ಎಲ್ಲ ತುಂಬ್ಕೊಂಡ್ರಿ. ಆಮೇಲೆ ಎಲ್ಲ ಬಾಂಡೆ ಡಬ್ಬಾಕಿನ್ರಿ. ಕುಕ್ಕರ್ ಒಂದೇ ಮ್ಯಾಲೆ ಇಟ್ಕೊಂಡಿನ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಪಾಣೆ ಕೊಟ್ಟು ಅನ್ನ ಮಾಡ್ಬೇಕಂತೇಳಿ ಪಾಣೆ ಕೊಟ್ಟು ಅನ್ನ ಮಾಡ್ತೀನಿ ರೀ. ಯಾಕಂದ್ರೆ ಬೆಳಗ್ಗೆದು ಚಪಾತಿ ಐತಿ, ಆಮೇಲೆ ರಾಣಗಂತೇಳಿ ಸಪ್ಪನ್ ಬ್ಯಾಳೆ ಐತಿ, ಅನ್ನ ಅದ ರೀ, ಒಂದು ಸ್ವಲ್ಪ ಸ್ವಲ್ಪ ಅದ ರೀ. ಅದು ರಾಧಿಕಾ ರಚ್ಚು ಯಾರು ಉಂಡ್ರು ಒಂಥರ, ಅದಕ್ಕಾಗಿ ಒಂದು ಸ್ವಲ್ಪ ಪಾಣೆ ಕೊಟ್ಟು ಅನ್ನ ಮಾಡ್ಬೇಕು ಅನ್ನೋದೇನ್ರಿ ನಾನು. ಇನ್ನೊಂದು ಜರ ಬೆಂಡಿಕಾಯಿ ಒಣಗ್ಯದ, ಆಮೇಲೆ ಆಯಿ ಒಂದು ಜರ ಬ್ಯಾಳಿ ತಂದಿಳ್ರಿ, ಗಟ್ಟಿ ಬ್ಯಾಳಿ ಅದಿಷ್ಟು ಅದ ರೀ. ಅವ್ರಿಗೆ ಒಂದು ನಾಲ್ಕೈದು ಚಪಾತಿ, ಒಂದು ಜರ ಬೆಂಡಿಕಾಯಿ ಒಣಗಿ ಹೆಚ್ಚಿ ಕೊಟ್ರ ಅವರು ಹೋದ್ರಲ್ರಿ. ಬಾಂಡೆ ತಿಕ್ಕೊಂಡು ಅವ್ರು ಹೋಗೋಣ ಎಲ್ಲ ಮಾಡಿದ್ರಿ ಕೆಲಸ ನಾನು. ಅವರು ನೋಡ್ರಿ ಅಲ್ಲಿ ಇನ್ನು ಈಗ ಇದು ಮಾಡತ್ತಾರೆ ಎಮ್ಮಿದು. ಇವಾಗ ಹಾಲು ಹಿಂಡಕ್ಕೆ ಬರ್ತಾರಲ್ರಿ ಎಮ್ಮಿಗೆ, ಅದ್ರ ಕಲೆಗೆ ಅವರು ಎಲ್ಲ ಕಸ ಹುಡ್ಕೋದು ಇದು ಮಾಡೋದು ಮಾಡತ್ತಾರ. ನಮ್ಮ ರಚ್ಚುನು ಜಸ್ಟ್ ಇನ್ನಾಗ ಎದ್ದಾಡ್ರಿ, ಆಕಿನೂ ಎದ್ದಲ್ಲ ಆಡತ್ತವಳ್ರಿ, ಆಕಿನೂ ಹಾಲದವಳ್ರಿ. ಮೇವತ್ತೆಲ್ಲ ಕತ್ತರಿಸಿಟ್ಟಾರ್ರಿ ಅವರು. ಇವಾಗಂತ್ರ ಏನೇ ಕೆಲಸ ಇಲ್ಲರಿ, ಸಂಜೆಗೆ ಎಷ್ಟು ಏನಾರ ಮಾಡಬೇಕು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.